ನಾನೀಗ ಮಂಡ್ಯ ತಾಲೂಕು ಕೆರಗೋಡು ಗ್ರಾಮದಲ್ಲಿದ್ದೇನೆ. ಇದೊಂದು ಹೋಬಳಿ ಕೇಂದ್ರ, ಮಂಡ್ಯದಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ಈ ಗ್ರಾಮದಲ್ಲಿ ಕಳೆದ ಮೂರು ದಿನಗಳಿಂದ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕಾರಣ ಇಷ್ಟೇ, ಗೌರಿಶಂಕರ ಸೇವಾ ಟ್ರಸ್ಟ್ ಅನ್ನೋ ಒಂದು ಸಮಿತಿಯ ಸದಸ್ಯರು ಸುತ್ತಮುತ್ತಲಿನ ಹಳ್ಳಿ ಜನಗಳಿಂದ ಹಣ ಸಂಗ್ರಹಿಸಿ, ವಿವಿಧ ರಾಜಕೀಯ ಪಕ್ಷಗಳ ಮುಖಂಡರಿಂದ ಹಣ ಸಂಗ್ರಹಿಸಿ ನೂರ ಎಂಟು ಅಡಿ ಎತ್ತರದ ಈ ಧ್ವಜ ಸ್ತಂಭವನ್ನು ಸ್ಥಾಪನೆ ಮಾಡಿದೆ. ಈ ಧ್ವಜಸ್ತಂಭಕ್ಕೆ ಒಂದು ಬೃಹತ್ತಾದ ಹನುಮ ಧ್ವಜವನ್ನು ಹಾರಿಸಿತ್ತು. ಅಲ್ಲಿಂದ ಈ ಗ್ರಾಮದಲ್ಲಿ ಒಂದು ರೀತಿಯ ಗೊಂದಲದ ವಾತಾವರಣ ನಿರ್ಮಾಣ ಆಯಿತು. ತಾಲೂಕು ಪಂಚಾಯಿತಿ ಇ ಒ ವೀಣಾ ಅವರು ಜನವರಿ ಇಪ್ಪತ್ತೇಳನೇ ತಾರೀಕು ಅಂದರೆ ಶನಿವಾರ ಗ್ರಾಮ ಪಂಚಾಯಿತಿಗೆ ಬಂದು ಒಂದು ಸೂಚನೆಯನ್ನು ಕೊಡ್ತಾರೆ. ಈ ಧ್ವಜಸ್ತಂಭವನ್ನು ನಿರ್ಮಾಣ ಮಾಡಲಿಕ್ಕೆ ಅನುಮತಿ ಪಡ್ಕೊಂಡಿದ್ದಾರೆ, ಆದರೆ ರಾಷ್ಟ್ರಧ್ವಜ ಹಾಗೂ ಕನ್ನಡ ಧ್ವಜವನ್ನು ಆರಿಸಲಿಕ್ಕೆ ಮಾತ್ರ ಅನುಮತಿ ಪಡ್ಕೊಂಡಿದ್ದಾರೆ, ಹನುಮ ಧ್ವಜವನ್ನು ಆರಿಸಲಿಕ್ಕೆ ಅನುಮತಿ ಇಲ್ಲ. ಹಾಗಾಗಿ ಈ ಧ್ವಜವನ್ನು ತೆರವು ಮಾಡಬೇಕು ಅನ್ನೋ ಒಂದು ಸೂಚನೆ, ಹನುಮ ಧ್ವಜವನ್ನು ತೆರವುಗೊಳಿಸ್ತಾರೆ ಅನ್ನೋ ಮುನ್ಸೂಚನೆ ಸಿಕ್ಕ ಕೂಡಲೇ ಬಿಜೆಪಿ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರು, ಮುಖಂಡರುಗಳು ಪ್ರತಿಭಟನೆಯನ್ನು ಆರಂಭಿಸ್ತಾರೆ. ಮುಂಬರುವ ಲೋಕಸಭಾ ಚುನಾವಣೆ ಅಂಗವಾಗಿ ಬಿಜೆಪಿ ಮತ್ತು ಜೆ ಡಿ ಎಸ್ ನಡುವೆ ಮೈತ್ರಿ ಇರೋ ಕಾರಣ ಎರಡೂ ಪಕ್ಷಗಳ ಕಾರ್ಯಕರ್ತರು, ಮುಖಂಡರು ಈ ಗ್ರಾಮದಲ್ಲಿ ಪ್ರತಿಭಟನೆಯನ್ನು ಆರಂಭಿಸ್ತಾರೆ. ಜೊತೆಗೆ ಸುತ್ತಮುತ್ತಲಿನ ಹಳ್ಳಿಗಳ ಜನರ ಬೆಂಬಲವನ್ನು ಪಡೀತಾರೆ. ಜೊತೆಗೆ V H P, R S S, Bajrang Dal ಕಾರ್ಯಕರ್ತರು ಕೂಡ ಸೇರ್ಕೋತಾರೆ. ಶನಿವಾರ ರಾತ್ರಿ ಅಂದರೆ ಜನವರಿ ಇಪ್ಪತ್ತೇಳರ ರಾತ್ರಿ ಇಡೀ ಪ್ರತಿಭಟನೆ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಹನುಮ ಧ್ವಜವನ್ನು ತೆರವುಗೊಳಿಸಬಾರ್ದು ಅಂತ ಪಟ್ಟಿಡಿತಾರೆ. ಆದರೆ ಜಿಲ್ಲಾಡಳಿತ ಭಾನುವಾರ ಬೆಳಗ್ಗೆ ಅಂದರೆ ಜನವರಿ ಇಪ್ಪತ್ತೆಂಟರ ಬೆಳಗ್ಗೆ ಎಂಟು ಗಂಟೆ ವೇಳೆಯಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ನಡುವೆ, ಪೊಲೀಸ್ ಕಟ್ಟೆಚ್ಚರದ ನಡುವೆ, ಪೊಲೀಸ್ ಕೋಟೆಯ ನಡುವೆ ಈ ಹನುಮ ಧ್ವಜವನ್ನು ತೆರವುಗೊಳಿಸ್ತಾರೆ. ಅಲ್ಲಿಂದ ಈ ಗ್ರಾಮದಲ್ಲಿ ಒಂದು ರೀತಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ರಾಜ್ಯ ಮಟ್ಟದ ಮುಖಂಡರುಗಳು, ಬಿಜೆಪಿ, ಜೆ ಡಿ ಎಸ್ ಮುಖಂಡರುಗಳು ಭೇಟಿ ಕೊಟ್ಟು ಹನುಮ ಧ್ವಜವನ್ನು ತೆರವುಗೊಳಿಸಿರೋದನ್ನು ಖಂಡಿಸ್ತಾರೆ.
ನೋಡ ನೋಡ್ತಾ ಇದ್ದಂತೆ ರಾಜ್ಯಾದ್ಯಂತ ಈ ವಿಷಯ ಹರಡಿದೆ. ರಾಜ್ಯದ ಹುಬ್ಬಳ್ಳಿ, ವಿಜಯನಗರ, ಬಾಗಲಕೋಟೆ ಸೇರಿದಂತೆ ರಾಜ್ಯದ ಹಲವೆಡೆ ಪ್ರತಿಭಟನೆಗಳು ನಡೆದಿವೆ. ಒಂದು ಗ್ರಾಮದ ಸಮಸ್ಯೆಯಾಗಿದ್ದ ಪ್ರಕರಣ ರಾಜಕೀಯ ರೂಪ ಪಡೆದಿದ್ದು ರಾಜ್ಯದ ಸಮಸ್ಯೆಯಾಗಿದೆ. ಇತ್ತ ಕೆರಗೋಡಿನಲ್ಲಿ ಬಿಜೆಪಿ ಮತ್ತು ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರು ಪಾದಯಾತ್ರೆ ನಡೆಸಿದ್ರೆ, ಬಿಜೆಪಿಯ ಮುಖಂಡರು ಇಳಿಸಲಾದ ಕೇಸರಿ ಧ್ವಜ ಹಿಡಿದು ಪ್ರತಿಭಟನೆ ಮಾಡಿದ್ದಾರೆ. ಅಲ್ಲದೆ ಧ್ವಜಸ್ತಂಭಕ್ಕೆ ಮಹಿಳೆಯರು ರಾಮನ ಭಾವಚಿತ್ರ ಕಟ್ಟಿದ್ದಾರೆ. ಇನ್ನೊಂದೆಡೆ ಮಂಡ್ಯ ಶಾಸಕ ಗಣಿಗ ರವಿಕುಮಾರ್ ಅವರ ಫ್ಲೆಕ್ಸ್ ಹರಿದು ಆಕ್ರೋಶ ವ್ಯಕ್ತಪಡಿಸಿ ಅವರ ವಿರುದ್ಧ ಘೋಷಣೆ ಕೂಗಿದ್ದಾರೆ. ಇಂತಹ ಪ್ರತಿಭಟನೆ ಮತ್ತು ಹೋರಾಟಕ್ಕೆ ಕೆರಗೋಡು ಗ್ರಾಮದ ಸುತ್ತಲೂ ಇರುವ ಹನ್ನೆರಡು ದೊಡ್ಡಿಗಳ ಜನರನ್ನ ಬಳಸಿಕೊಳ್ಳಲಾಗಿದೆ.
ಕೆರಗೋಡಿನ ಗ್ರಾಮಸ್ಥರೆಲ್ಲ ಸೇರಿ ಏನು ಒಂದು ಆರು ಲಕ್ಷದವರೆಗೆ ಹಣವನ್ನು ಸಂಗ್ರಹಿಸಿ ಗ್ರಾಮ ಪಂಚಾಯತಿಗೆ ಅರ್ಜಿಯನ್ನು ಕೊಟ್ಟು ರಿಪಬ್ಲಿಕ್ ಡೇ ಮತ್ತು ಸ್ವತಂತ್ರ ದಿನಾಚರಣೆ ರಾಷ್ಟ್ರ ಮತ್ತು ನವೆಂಬರ್ ಒಂದು ರಾಜ್ಯೋತ್ಸವ ದಿನ ಬಿಟ್ಟು ಉಳಿಕೆ ದಿವಸಗಳಲ್ಲಿ ರಾಮಧ್ವಜವನ್ನ ಆರಿಸಲಿಕ್ಕೆ ಅನುಮತಿಯನ್ನ ಪಡೆದಿರ್ತಕ್ಕಂಥದ್ದು ಪರಿಪೂರ್ಣ ಸತ್ಯ. ಇದು ಗ್ರಾಮ ಪಂಚಾಯತಿ ರೆಗ್ಯುಲೇಷನ್ ಕೂಡ ಆಗಿದೆ. ಆದರೂ ರಾಜ್ಯ ಸರ್ಕಾರ ಈ ಬಗ್ಗೆ ನೀತಿಯನ್ನ, ಹಿಂದೂ ವಿರೋಧಿ ನೀತಿಯನ್ನ ಅನುಸರಿಸಿ ಈ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದು ಬಹಳ ಖಂಡನೀಯ.
ರಾಜಕೀಯ ನಾಯಕರ ಪ್ರತಿಭಟನಾ ಕೇಂದ್ರವಾಗಿಯೂ ಕೆರಗೋಡು ಬದಲಾಗಿದೆ. ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಬಿಜೆಪಿಯ ಆರ್ ಅಶೋಕ್ ಭಾನುವಾರವೇ ಕೆರಗೋಡಿಗೆ ತೆರಳಿ ಪ್ರತಿಭಟನೆ ಮಾಡಿದ್ರೆ, ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡಿರುವ ಜೆಡಿಎಸ್ ರಾಜ್ಯ ಘಟಕದ ಅಧ್ಯಕ್ಷ ಎಚ್ ಡಿ ಕುಮಾರಸ್ವಾಮಿ ಸೋಮವಾರ ಪ್ರತಿಭಟನೆ ನಡೆಸಿ ಜೈ ಶ್ರೀರಾಮ್ ಘೋಷಣೆ ಕೂಗಿದ್ದಾರೆ. ಹೀಗೆ ತಮ್ಮ ವಿರುದ್ಧ ಪ್ರತಿಭಟನೆಗಳು ನಡೀತಾ ಇದ್ರೂ ಶಾಸಕ ರವಿ ಗಣಿಗ ಮಾತ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಜಾಗದಲ್ಲಿ ಹೈಟೆಕ್ ಬಸ್ ನಿಲ್ದಾಣ ನಿರ್ಮಿಸುವ ಉದ್ದೇಶವಿದೆ, ಅದು ಸರ್ಕಾರಿ ಜಾಗವಾಗಿದ್ದು ಧಾರ್ಮಿಕ ಚಟುವಟಿಕೆಗಳಿಗೆ ಅಲ್ಲಿ ಅವಕಾಶ ನೀಡೋದಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿದ್ದಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜಕೀಯ ನಾಯಕರ ಆರೋಪ ಪ್ರತ್ಯಾರೋಪಗಳು ಮುಂದುವರೆದಿವೆ. ಮಂಡ್ಯದಲ್ಲಿ ರಾಜಕೀಯ ನೆಲೆ ಕಂಡುಕೊಳ್ಳಲು ಬಿಜೆಪಿ ಜನರನ್ನ ಎತ್ತಿ ಕಟ್ಟುತ್ತಿದೆ ಎಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಆರೋಪಿಸಿದ್ರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಬಿಜೆಪಿ ಈ ವಿಷಯದಲ್ಲಿ ರಾಜಕೀಯ ಮಾಡ್ತಾ ಇದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಎಲೆಕ್ಷನ್ ಬರ್ತಾ ಇದೆ, ಅದಕ್ಕೋಸ್ಕರ ಇವೆಲ್ಲ ಮಾಡ್ತಾ ಇದ್ದಾರೆ. ಎಲೆಕ್ಷನ್ಗೋಸ್ಕರ ಇವೆಲ್ಲ ಮಾಡ್ತಾ ಇರೋದು. ಸಿ, ಅವರು ನಮ್ಮದೇನು ತಕರಾರಿಲ್ಲ. ಅವ್ರು ಯಾವ್ದು ಪರ್ ಪಂಚಾಯತಿಯವರು ಏನು ಪರ್ಮಿಷನ್ ಕೊಟ್ಟಿದ್ರು ಅದ್ರ ಪ್ರಕಾರ ನಡ್ಕೊಂಡಿದ್ರೆ ಜಿಲ್ಲಾಡಳಿತ ಯಾಕೆ ಇಂಟರ್ಫಿಯರ್ ಆಯ್ತಿದ್ರು ಅವ್ರಿಗೆ?
ಸಿದ್ದರಾಮಯ್ಯ ಹಿಂದೂ ವಿರೋಧಿ, ಆ, ಹನುಮ ಧ್ವಜ ವಿರೋಧಿ ಅಂತೆಲ್ಲ ಕೂಗ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು.
ಯಾರು ಯಾರು <laughs> ಅವ್ರಿಗೆ ಬೇರೆ ಇನ್ನೇನು ಇಲ್ವಲ್ಲ ನನ್ನ ಮೇಲೆ ಹೇಳೋಕ್ಕೆ, ಅದಕ್ಕೆ ಹಿಂದೂ ವಿರೋಧಿ ಏನದು.
ಬಿಜೆಪಿ ಹೇಳ್ತಾರೆ.
ನಾನು I am a Hindu, but I love all people.
ಇತ್ತ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವ ಸಚಿವ ಪ್ರಿಯಾಂಕ್ ಖರ್ಗೆ, ಇಷ್ಟು ದಿನ ಕರಾವಳಿಯನ್ನ ಕೋಮು ರಾಜಕಾರಣದ ಪ್ರಯೋಗಶಾಲೆಯನ್ನಾಗಿ ಮಾಡಿಕೊಂಡಿದ್ದ ಬಿಜೆಪಿ ಹಾಗೂ ಸಂಘ ಪರಿವಾರ ಈಗ ಮಂಡ್ಯದಲ್ಲಿ ತಮ್ಮ ಪ್ರಯೋಗ ಆರಂಭಿಸಿದೆ ಅಂತ ಆರೋಪ ಮಾಡಿದ್ದಾರೆ. ಕೋಮು ಸೌಹಾರ್ದಕ್ಕೆ ಹೆಸರಾಗಿದ್ದ ಮಂಡ್ಯದಲ್ಲಿ ಇಂತಹ ಘಟನೆಗಳು ನಡೀತಾ ಇರೋದಕ್ಕೆ ಸ್ಥಳೀಯ ಮುಖಂಡರು ಬೇಸರ ವ್ಯಕ್ತಪಡಿಸುತ್ತಾರೆ.
ದಿಢೀರಂತ ಹೇಳಿ ಈ ಥರದ ಒಂದು ಚಟುವಟಿಕೆಗಳನ್ನಿಟ್ಕೊಂಡು ಸಂಘ ಪರಿವಾರದ ಚಟುವಟಿಕೆಗಳನ್ನು ನಡೆಸ್ತಿದ್ದಂಥ ಒಂದು ಸಂಘಟನೆಯವರು ಭಾಳ ಮುಖ್ಯವಾಗಿ ಆ ನಮ್ಮ ಕೆರಗೋಡಿನ ದೊಡ್ಡಿಯಲ್ಲಿದ್ದು ಇರುವಂಥ ಸುತ್ತಮುತ್ತ ಇರ್ತಕ್ಕಂಥ ದೊಡ್ಡಿಯಲ್ಲಿರ್ತಕ್ಕಂಥ ಕೆಲವು ಯುವಕರು ಇದನ್ನು ಪ್ರಚೋದನೆಗೊಳಪಡಿಸಿ ಹನುಮ ಧ್ವಜವನ್ನು ಸಾರ್ವಜನಿಕರ ಜಾಗದಲ್ಲಿ, ರಂಗಸ್ಥಳ ಅದು, ಆ ಜಾಗದಲ್ಲಿ ಅದನ್ನು ಇದು ಮಾಡಿದ್ರಿಂದಾಗಿ ಈ ಈ ಒಂದು ಈ ರೀತಿಯ ಒಂದು ಘಟನೆ ನಡೆಯೋದಕ್ಕೆ ಕಾರಣ ಆಗಿದೆ. ಏನೇ ಆಗಿರಲಿ, ನಾವು ಸಾಮಾನ್ಯವಾಗಿ ದಲಿತರಿಗೆ ಪ್ರಜ್ಞೆ ಬಂದಾಗ ಕಾನೂನು ಪರಿಪಾಲನೆ ಮಾಡ್ತಕ್ಕಂಥದ್ದು, ಕಾನೂನಿನಂತೆ ನಡ್ಕೊಳ್ಳಿ ಅಂತ ಹೇಳ್ತಕ್ಕಂಥದ್ದು ದಲಿತ ಚಳವಳಿ ಮತ್ತು ದಲಿತ ಕಾರ್ಯಕರ್ತರು, ಯುವಕರ ಕರ್ತವ್ಯ ಆಗಿದೆ. ಸಂವಿಧಾನವನ್ನು ಅನುಷ್ಠಾನಗೊಳಿಸಿ ಅಂತ ಕೇಳುವಂಥದ್ದು ನಮ್ಮ ಕರ್ತವ್ಯ ಇದೆ. ಈ ನಿಟ್ಟಿನಲ್ಲಿ ಮಾಡಿದ ಮಾತಾಡಿದ್ದನ್ನು ಅಥವಾ ಕಂಪ್ ದೂರು ಕೊಟ್ಟಿದ್ದನ್ನೇ ನೆಪ ಮಾಡಿಕೊಂಡು ಅದನ್ನು ಪರಿಶಿಷ್ಟ ಜಾತಿಯ ಕಾಲೋನಿಯ ಹುಡುಗರುಗಳು ಬಂದು ಇಲ್ಲಿ ಕೇಳುವಂಗಾದ್ರಲ್ಲ ಅನ್ನೋ ದ್ವೇಷವನ್ನು ನನ್ನೂರಿನ ಬೇರೆ ಬೇರೆ ಜಾತಿಯ ಸಮುದಾಯದ ಜನರಲ್ಲಿ ಬಿತ್ತಿ ಈ ಥರದ ಒಂದು ಘಟನೆ ಮಾಡಿರೋದು ನಿಜಕ್ಕೂ ಕೂಡ ಒಂದು ಅತ್ಯಂತ ನೋವು ಮತ್ತು ಬೇಸರದ ಸಂಗತಿ. ಹಾಗಾಗಿ ಇದನ್ನು ಇದು ಖಂಡನೀಯ ಅಂತ ಹೇಳಲಿಕ್ಕೆ ಬಯಸ್ತೇನೆ.